Hi all, ಈ ವಿಡಿಯೋದಲ್ಲಿ ಡಿಸೀಸ್ ಸ್ಪ್ರೆಡ್ ಬೈ ಮಸ್ಕಿಟೋ ಅಂದರೆ ಸೊಳ್ಳೆಯಿಂದ ಹರಡುವಂಥ ರೋಗಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಡೆಂಗ್ಯೂ ಫೀವರ್ ಅಂದರೆ ಡೆಂಗ್ಯೂ ಜ್ವರ, ಇದು ಸೊಳ್ಳೆಗಳಿಂದ ಬರುತ್ತದೆ. ಇದು ಒಂದು ವೈರಲ್ ಇನ್ಫೆಕ್ಷನ್. ಈ ಡೆಂಗ್ಯೂ ಜ್ವರ ಈಡಿಸ್ ಸೊಳ್ಳೆಯಿಂದ ಹರಡುತ್ತದೆ. ಈ ಸೊಳ್ಳೆಗಳು ಹಗಲಿನ ಸಮಯದಲ್ಲಿ ಕಚ್ಚುತ್ತವೆ. ಈ ಸೊಳ್ಳೆಗಳು ಕಡಿದ ಐದು ಮತ್ತು ಎಂಟು ದಿನಗಳ ಒಳಗೆ ಈ ಡೆಂಗ್ಯೂ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಮತ್ತೆ ಈ ಡೆಂಗ್ಯೂ ವ್ಯಕ್ತಿಯಿಂದ ವ್ಯಕ್ತಿಗೆ ನೇರವಾಗಿ ಹರಡಲು ಸಾಧ್ಯವಿಲ್ಲ. ಇದು ಸೊಳ್ಳೆಯಿಂದ ಹರಡುತ್ತದೆ. ಅಂದ್ರೆ ಡೆಂಗ್ಯೂ ಇರುವಂತ ವ್ಯಕ್ತಿಯನ್ನು ಕಚ್ಚಿದ ಸೊಳ್ಳೆ ಮತ್ತೆ ಬೇರೆ ವ್ಯಕ್ತಿಯನ್ನು ಕಚ್ಚಿದರೆ ಈ ರೋಗ ಬರುತ್ತದೆ. ಈ ಡೆಂಗ್ಯೂ ಫೀವರ್ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಈ ಡೆಂಗ್ಯೂ ಫೀವರ್ನ ರೋಗ ಲಕ್ಷಣಗಳು ಏನಂದ್ರೆ ತೀವ್ರವಾಗಿ ಜ್ವರ ಬರುವಂತದ್ದು, ತಲೆನೋವು, ಸ್ನಾಯು ಮತ್ತು ಕೀಲು ನೋವು, ಚರ್ಮದದ್ದು ಮತ್ತು ಕಿಬ್ಬೊಟ್ಟೆಯ ನೋವು, ರಕ್ತಸ್ರಾವ ಮತ್ತು ರಕ್ತ ಪರಿಚಲನೆಯ ಕುಸಿತ, ಕಣ್ಣುಗಳ ಹಿಂದೆ ತೀವ್ರವಾದ ನೋವು, ಹೆಚ್ಚಾಗಿ ಆಯಾಸ ಕಾಣಿಸಿಕೊಳ್ಳುತ್ತದೆ. ಸೊಳ್ಳೆಗಳು ಹೆಚ್ಚಾಗಿ ಮಳೆಗಾಲದಲ್ಲಿ ಕಂಡುಬರುತ್ತವೆ. ಈ ಸೊಳ್ಳೆಗಳು ನಿಂತ ನೀರಿನಲ್ಲಿ ಸಂತಾನೋತ್ಪತ್ತಿ ಮಾಡುತ್ತವೆ. ನೀರು ತುಂಬಿದ ಹೂವಿನ ಕುಂಡಗಳಲ್ಲಿ, ಪ್ಲಾಸ್ಟಿಕ್ ಚೀಲಗಳು, ಕ್ಯಾನ್ಗಳಲ್ಲಿ ಮತ್ತು ತೆಂಗಿನ ಚಿಪ್ಪುಗಳಲ್ಲಿ ಈ ಸೊಳ್ಳೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಈ ಡೆಂಗ್ಯೂ ಫೀವರ್ನ ತಡೆಗಟ್ಟಲು ಅಂದರೆ ಈ ಡೆಂಗ್ಯೂ ಜ್ವರವನ್ನು ಬರದಂತೆ ನೋಡಿಕೊಳ್ಳಲು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಚೆನ್ನಾಗಿ ಇಟ್ಟುಕೊಳ್ಳಬೇಕು. ನಿಮ್ಮ ಮನೆಯ ಸುತ್ತಮುತ್ತಲು ನಿಂತ ನೀರನ್ನು ನಿವಾರಿಸಿ ಮತ್ತು ಸೊಳ್ಳೆಗಳು ಬರದಂತೆ ಸೊಳ್ಳೆ ನಿವಾರಕಗಳನ್ನು ಬಳಸಿ. ಮತ್ತು ಉದ್ದನೆಯ ಶರ್ಟ್ಗಳು, ಉದ್ದನೆಯ ಪ್ಯಾಂಟ್ಗಳು, ಹಾಸಿಗೆಯ ಮೇಲೆ ಸೊಳ್ಳೆ ಪರದೆಯನ್ನು ಬಳಸಿ ಮತ್ತು ಕೀಟನಾಶಕಗಳನ್ನು ಬಳಸುವುದರಿಂದ ಈ ಸೊಳ್ಳೆಗಳನ್ನು ಬರುವುದನ್ನು ತಡೆಗಟ್ಟಬಹುದು. ಈ ಡೆಂಗ್ಯೂ ಫೀವರ್ನ ರೋಗ ಲಕ್ಷಣಗಳು ಕಾಣಿಸಿಕೊಂಡರೆ ನೀವೇ ಸೆಲ್ಫ್ ಮೆಡಿಕೇಶನ್ ಮಾಡಿಕೊಳ್ಳಬಾರದು. ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.